ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ stock market ಅಲ್ಲಿ ಮುಂದಿನ ವಾರದಿಂದ ಶುರುವಾಗ್ತಿರುವಂತಹ ಮೆಗಾ ಇವೆಂಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಮೆಗಾ ಇವೆಂಟ್ ನಮ್ಮ ಮಾರ್ಕೆಟ್ ನ ದಿಕ್ಕನ್ನು ಕೂಡ ಬದಲಾಯಿಸುವಂತ ಶಕ್ತಿ ಇರುವಂತ ಇವೆಂಟ್ ಆಗಿದೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ಈ ಸನ್ನಿವೇಶದಲ್ಲಿ. ನೋಡೋಣ ಏನ್ ಇವೆಂಟ್, ಏನೆಲ್ಲ ಸಾಧ್ಯತೆಗಳು ಇರಬಹುದು, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ತಮ್ಗೆಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ನವ ಸಂವತ್ಸರ ಎಲ್ರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿಯನ್ನು ತರಲಿ ಅಂತ ಆಶಿಸ್ತೇನೆ. ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ನಮ್ಮ ವಿಡಿಯೋದ ಕಂಟೆಂಟ್ ಕಡೆ ಬರೋಣ. ಗೆಳೆಯರೆ, ಇವತ್ತು ನಾವು ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಇನ್ನು ಎರಡು ದಿನ ಕಳೆದ್ರೆ ನಮ್ಮ stock market ಅಲ್ಲೂ ಕೂಡ ಹಬ್ಬ ಶುರುವಾಗ್ತಿದೆ. ಅದು ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಹಬ್ಬ. ಅದರಲ್ಲೂ ಎಸ್ಪೆಷಲಿ ಈಗಿನ ಸನ್ನಿವೇಶದಲ್ಲಿ, ಅಂದ್ರೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ತುಂಬಾ ಒಳ್ಳೆ ಕರೆಕ್ಷನ್ಸ್ ಆಗಿದೆ. ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ ಅಲ್ಲಿ ನೋಡಿದ್ರೆ ಕೆಲವು ಸ್ಟಾಕ್ ಗಳು ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಆಗಿದ್ದಾವೆ. ಹಾಗಾಗಿ ಈ ರೀತಿಯ ಕರೆಕ್ಷನ್ ಆಗಿರುವಂತಹ ಸಂದರ್ಭದಲ್ಲಿ ಈ ಇವೆಂಟ್ ಏನಿದೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಆ ಕಂಪನಿಗಳ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ಬೇಕು ಅಥವಾ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬರಬೇಕು ಅಂತಂದ್ರೆ ಈ ಹಬ್ಬದಲ್ಲಿ ತುಂಬಾ ಚೆನ್ನಾಗಿ ಮೂಡಿ ಬರ್ಬೇಕಾಗುತ್ತೆ. ಹಾಗಾದ್ರೆ ಏನು ಅದೇನು ಅಂತಂದ್ರೆ ರಿಸಲ್ಟ್ಸ್. ತಗೊಳ್ಳಿದ್ರೆ ನಾಳೆಗೆ ಕ್ಯೂ ಫೋರ್ ಅಥವಾ ಕ್ವಾರ್ಟರ್ ಫೋರ್ ಮುಗಿತಾ ಇದೆ. ನಾಡಿದಿಂದ ಹಲವು ಕಂಪನಿಗಳ ರಿಸಲ್ಟ್ಸ್ ಸ್ಟಾರ್ಟ್ ಆಗುತ್ತೆ. ಯಾವ ಕಂಪನಿಯ ರಿಸಲ್ಟ್ಸ್ ಚೆನ್ನಾಗಿರುತ್ತೋ ಅಲ್ಲಿ ನಾವು ಒಳ್ಳೆ ರಿಕವರಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಇನ್ ಕೇಸ್ ಯಾವ್ದಾದ್ರು ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು ಅಂದ್ರೆ ಅಲ್ಲಿ ಖಂಡಿತ ಒಂದಷ್ಟು ಹಿನ್ನಡೆಗಳು ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಜೊತೆಗೆ ಆಸ್ ಎ ಇನ್ವೆಸ್ಟರ್ಸ್ ನಾವೀಗ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಸಿಗುವಂತ ಸಮಯ. ಜೊತೆಗೆ ಈ ವಾರ ಅಂತೂ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಯಾಕೆಂತಂದ್ರೆ ಏಪ್ರಿಲ್ ಎರಡನೇ ತಾರೀಕಿಂದ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಜಾರಿಗೆ ಬರುತ್ತೆ ಅಂತ ಡೊನಾಲ್ಡ್ ಟ್ರಂಪ್ ಅವರು ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ರಿಸಲ್ಟ್ಸ್ ಕೂಡ ಶುರುವಾಗುತ್ತೆ. ಸೊ ರಿಸಲ್ಟ್ಸ್ ಚೆನ್ನಾಗಿ ಬಂದು ಇನ್ ಕೇಸ್ ರಿಸಲ್ಟ್ಸ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದು ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಏನಾದ್ರೂ ಸ್ಟ್ರಾಂಗ್ ಗೈಡೆನ್ಸ್ ಅನ್ನ ಕೊಟ್ರೆ ಬಹುಶಃ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗ್ಬೋದು. ಅಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಮಾರ್ಕೆಟ್ ಅಲ್ಲಿ. ಹಾಗೆ ರಿಸಲ್ಟ್ಸ್ ತುಂಬಾನೇ ಸ್ಟ್ರಾಂಗ್ ಬಂದು ಮ್ಯಾನೇಜ್ಮೆಂಟ್ ಗೈಡೆನ್ಸ್ ವೀಕ್ ಇದ್ರೆ ಅಂತ ಸಂದರ್ಭದಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಅಕ್ಸೆಂಚರ್ ನ ರಿಸಲ್ಟ್ಸ್. ಅಕ್ಸೆಂಚರ್ ರಿಸಲ್ಟ್ ಚೆನ್ನಾಗೇ ಇತ್ತು, ಆದ್ರೆ ಕಂಪನಿ ಫ್ಯೂಚರ್ ಗೈಡೆನ್ಸ್ ಅನ್ನ ಅನ್ಸರ್ಟೈನ್ ಅಂತ ಹೇಳಿತ್ತು. ಯಾಕೆಂತಂದ್ರೆ because of Trump policies ನಮ್ಗೆ ಮುಂದಿನ ದಿನಗಳು ಹೇಗಿರುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಿಲ್ಲ ಅನ್ನೋ ಅಂತ ಮಾತನ್ನ ಹೇಳಿತ್ತು. ಇಮಿಡಿಯೇಟ್ಲಿ ಸ್ಟಾಕ್ ಎಂಟು ಪರ್ಸೆಂಟ್ ಕ್ರಾಶ್ ಆಯ್ತು ಒಂದೇ ದಿನ. World's number one I T company ಒಂದೇ ದಿನ ಎಂಟು ಪರ್ಸೆಂಟ್ ಕ್ರಾಶ್ ಅಂದ್ರೆ ಯಾವ ರೀತಿಯ ಅನ್ಸರ್ಟನಿಟಿ ನೋಡ್ಲಿಕ್ಕೆ ಸಿಗುತ್ತೆ ನೋಡಬಹುದು. ಕೆಲವು ಸಲ ನಂಬರ್ಸ್ ಚೆನ್ನಾಗಿದ್ರು ಫ್ಯೂಚರ್ ಗೈಡೆನ್ಸ್ ಅನ್ಸರ್ಟೈನ್ ಅಂದ ತಕ್ಷಣ ಸ್ಟಾಕ್ ಕ್ರಾಶ್ ಆಯ್ತು. ಹಾಗಾಗಿ ಫ್ಯೂಚರ್ ಗೈಡೆನ್ಸ್ ಯಾವ ರೀತಿ ಇರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಬರೀ ರಿಸಲ್ಟ್ಸ್ ಅನ್ನ ಅಥವಾ ನಂಬರ್ಸ್ ಅನ್ನ ನೋಡೋದಷ್ಟೇ ಅಲ್ಲ, ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳ್ತಿದೆ ನೆಕ್ಸ್ಟ್, ಅಂದ್ರೆ ನೆಕ್ಸ್ಟ್ ಕ್ವಾರ್ಟರ್ ಆಗ್ಬೋದು ಅಥವಾ next coming two three quarters ಆಗ್ಬೋದು, ಯಾವ ರೀತಿಯ ಗೈಡೆನ್ಸ್ ಅನ್ನ ಕೊಡ್ತಾ ಇದೆ, ನಾವು ರಿಕವರಿ ನೋಡ್ತಾ ಇದೀವಿ ಸೆಕ್ಟರ್ಲಿ ಅಂತ ಹೇಳ್ತಿದ್ಯಾ, ಅಥವಾ ಚಾಲೆಂಜಿಂಗ್ ಇದೆ ಅಂತ ಹೇಳ್ತಿದ್ಯಾ, ಅಥವಾ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಿದ್ಯಾ, ಈ ಎಲ್ಲ ಪಾಯಿಂಟ್ಸ್ ಅನ್ನ ನಾವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಅದ್ರ ಮೇಲೇನೆ ನಾವು ಡಿಸಿಷನ್ ತಗೊಳ್ಳಿಕ್ಕೆ ಸುಲಭ ಆಗೋದು. ಜೊತೆಗೆ ಅದಕ್ಕೆ ತಕ್ಕಂತೆನೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಬರೋದು. ಇದನ್ನ ನಾವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ ಈ ರಿಸಲ್ಟ್ಸ್ ಅಲ್ಲಿ. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರಿಸಲ್ಟ್ ಸೀಸನ್ ಶುರುವಾಯ್ತು ಅಂತಂದ್ರೆ ಕಾರ್ಪೊರೇಟ್ ಆಕ್ಷನ್ಸ್ ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಬರುತ್ತೆ. ಪ್ರತಿ ರಿಸಲ್ಟ್ ಸೀಸನ್ ಅಲ್ಲೂ ಕೂಡ ಒಂದಲ್ಲ ಒಂದು ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡುತ್ತೆ, ಹಾಗೆ ಒಂದಲ್ಲ ಒಂದು ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡ್ತವೆ, ಒಂದಲ್ಲ ಒಂದು ಕಂಪನಿ ಬೋನಸ್ ಇಶ್ಯೂಗಳನ್ನು ಕೂಡ ಅನೌನ್ಸ್ ಮಾಡುತ್ತವೆ, ಹಾಗೆ ಬೈಬ್ಯಾಕ್ ಅನ್ನು ಕೂಡ ಅನೌನ್ಸ್ ಮಾಡೋದು, ರೈಟ್ಸ್ ಇಶ್ಯೂ ಕೂಡ ಅನೌನ್ಸ್ ಮಾಡೋದು. ಒಟ್ಟಿನಲ್ಲಿ ಶೇರ್ ಹೋಲ್ಡರ್ಸ್ಗೆ ಕಾರ್ಪೊರೇಟ್ ಆಕ್ಷನ್ ನ ಮೂಲಕ ಅಪ್ರಿಶಿಯೇಟ್ ಮಾಡುವಂತ ಕೆಲಸವನ್ನ ಹಲವು ಕಂಪನಿಗಳು ಮಾಡೇ ಮಾಡ್ತವೆ ಪ್ರತಿ ರಿಸಲ್ಟ್ ಸೀಸನ್ ಅಲ್ಲೂ ಕೂಡ. ಹಾಗಾಗಿ ಕಂಪನಿಗಳು ನಿಮಗೂ ನಮಗೂ ಎಲ್ರಿಗೂ ಗಿಫ್ಟ್ ಅನ್ನ ಕೊಡ್ಬೋದೇನೋ, ಬೋನಸ್ ಮೂಲಕ, ಡಿವಿಡೆಂಡ್ ಮೂಲಕ, ಸ್ಪ್ಲಿಟ್ ಮೂಲಕ ಅಥವಾ ಬೈಬ್ಯಾಕ್ ಮೂಲಕ, ರೈಟ್ಸ್ ಇಶ್ಯೂ ಕೊಡೋ ಮೂಲಕ ಕೂಡ ಕಂಪನಿಗಳು ಶೇರ್ ಹೋಲ್ಡರ್ಸ್ಗೆ ಗಿಫ್ಟ್ ಕೊಡಬಹುದು. ಇದರ ಸಾಧ್ಯತೆಗಳು ಕೂಡ ಇದ್ದೇ ಇರುತ್ತೆ. ಪ್ರತಿ ರಿಸಲ್ಟ್ ಸೀಸನ್ ಅಲ್ಲೂ ಕೂಡ ಹಲವಾರು ಕಂಪನಿಗಳು ಡಿಸಿಷನ್ ತಗೊಳ್ತವೆ. ಅದನ್ನ ನಾವು ನೋಡ್ಬೇಕಾಗುತ್ತೆ, ಎಲ್ಲಿ ಯಾವ ರೀತಿಯ ಡಿಸಿಷನ್ ಬರುತ್ತೆ, ಅನಂತರ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಹಾಗಾದ್ರೆ ರಿಸಲ್ಟ್ಸ್ ಎಲ್ಲಿ ಚೆಕ್ ಮಾಡೋದು? ಈಗಾಗಲೇ ನಾನು ಪ್ರತಿ ರಿಸಲ್ಟ್ ಸೀಸನ್ ಅಲ್ಲೂ ಕೂಡ ಈ ರೀತಿಯ ವಿಡಿಯೋನ ಕವರ್ ಮಾಡ್ತೀನಿ. ಈ ರಿಸಲ್ಟ್ ಸೀಸನ್ ತುಂಬಾನೇ ಇಂಪಾರ್ಟೆಂಟ್ ರಿಸಲ್ಟ್ ಸೀಸನ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದೆ, ಚಾಲೆಂಜಿಂಗ್ ಎನ್ವಿರಾನ್ಮೆಂಟ್ ಅಲ್ಲಿ ಇದೀವಿ. ಕಂಪನಿಗಳಲ್ಲಿ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಬರಬೇಕು ಅಂತಂದ್ರೆ ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ. ಜೊತೆಗೆ ಸಾಧ್ಯವಾದಷ್ಟು ಈಗಿನ ಮಟ್ಟಿಗೆ ಟ್ಯಾರಿಫ್ ನ ಕಾರಣಕ್ಕೆ ಡೊಮೆಸ್ಟಿಕ್ ಫೋಕಸ್ಡ್ ಬಿಸ್ನೆಸಸ್ ಅನ್ನ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಆಗ್ಬೋದು. ಅದನ್ನ ಈವನ್ ಹಲವು ಫಂಡ್ ಮ್ಯಾನೇಜರ್ಸ್ ಕೂಡ ಸಜೆಸ್ಟ್ ಮಾಡ್ತಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಟ್ಯಾರಿಫ್ ಇಂದ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಎಸ್ಪೆಷಲಿ ಆಸ್ ಎ ಇನ್ವೆಸ್ಟರ್ಸ್ ನಾವು ಡೊಮೆಸ್ಟಿಕ್ ಫೋಕಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ಬಹುಶಃ ಅದರ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ. ಹಾಗೆ ಡೊಮೆಸ್ಟಿಕ್ ಬಿಸ್ನೆಸ್ ಮಾಡುತ್ತೆ ಅಂದ ತಕ್ಷಣ, ಅಂದ್ರೆ ಭಾರತದಲ್ಲೇ ಬಿಸ್ನೆಸ್ ಮಾಡುತ್ತೆ ಅಥವಾ ಅಮೆರಿಕನ ಬಿಟ್ಟು ಬೇರೆ ದೇಶಗಳ ಜೊತೆ ಬಿಸ್ನೆಸ್ ಮಾಡುತ್ತೆ ಅಂದ ತಕ್ಷಣ ಸ್ಟಾಕ್ ಬೀಳೋದೇ ಇಲ್ಲ ಅಂತ ಏನಲ್ಲ. ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಆದ್ರೆ ಎಲ್ಲ ಸ್ಟಾಕ್ಗಳು ಕೂಡ ಬೀಳ್ತವೆ. ಬಟ್ ಆ ನಂತರ ಕಂಪನಿಯ ಪರ್ಫಾರ್ಮೆನ್ಸ್ ನೋಡಿ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾದ್ರೆ ರಿಸಲ್ಟ್ಸ್ ಎಲ್ಲಿ ಚೆಕ್ ಮಾಡೋದು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ರಿಸಲ್ಟ್ಸ್ ಕ್ಯಾಲೆಂಡರ್ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದೀನಿ. ನೀವು ಬೇಕಿದ್ರೆ ಬಿ ಎಸ್ ಸಿ ಅಂತ ಸೇರಿಸ್ಕೊಳ್ಬಹುದು, B S C result calendar ಅಂತಾನು. ಇಲ್ಲಿ ಮೊದಲನೇ ಸೈಟ್ ಬಂದಿದೆ ನೋಡಬಹುದು, results calendar B S C India dot ಕಾಮ್ದು. Just ನಾನು ಇದನ್ನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ನಮಗೆ ಈ ಪೇಜ್ ಓಪನ್ ಆಗುತ್ತೆ. B S C official website page open ಆಗುತ್ತೆ. ಇಲ್ಲಿ ಈಗಾಗಲೇ ಹಲವಾರು ಕಂಪನಿಗಳ ರಿಸಲ್ಟ್ ಡೇಟ್ ಅನೌನ್ಸ್ ಆಗಿದೆ ನೋಡಬಹುದು. ಕಂಪನಿಯ ನೇಮ್ ಹಾಗೆ ಇಲ್ಲಿ ರಿಸಲ್ಟ್ ಡೇಟ್ ಇದೆ. ವೆಲ್ ನೋನ್ ಕಂಪನೀಸ್ ಅಂತ ನೋಡಿದ್ರೆ ಆನಂದ್ ರತಿ ಅನೌನ್ಸ್ ಮಾಡಿದೆ ಡೇಟ್ ಅನ್ನ. ಹತ್ತು April twenty twenty five result ಬರುತ್ತೆ.
ಟಿ ಸಿ ಎಸ್ ನ ರಿಸಲ್ಟ್ ಇದೆ ಹತ್ತನೇ ತಾರೀಕು. I T ಕಂಪನಿಗಳಲ್ಲಿ ಮೊದಲು ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡೋದು T C S. But last quarter T C S, Infosys ಎರಡು ಒಂದೇ ದಿನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ವು. ಬಟ್ ಈ ಸಲ ಟಿ ಸಿ ಎಸ್ ಮುಂಚೆ ಅನೌನ್ಸ್ ಮಾಡ್ತಾ ಇದೆ. ಜಿ ಎಂ ಬ್ರೇವರೀಸ್ ಹದಿನೈದನೇ ತಾರೀಕು ರಿಸಲ್ಟ್ ಇದೆ, ನೋಡಬಹುದು. I C I C general insurance ಅದು ಕೂಡ ಹದಿನೈದು ಇದೆ. I C I C ಪ್ರೂ ಅದು ಕೂಡ ಹದಿನೈದು ಇದೆ. ನಂತರ ಏಂಜಲ್ ಒನ್ ಲಿಮಿಟೆಡ್ ಹದಿನಾರನೇ ತಾರೀಕಿದೆ. H D F C M C ಹದಿನೇಳು ಇದೆ. ಇನ್ಫೋಸಿಸ್ ನೋಡಬಹುದು, ಹದಿನೇಳನೇ ತಾರೀಕಿದೆ. ಈಗಾಗಲೇ ಹಲವಾರು ಕಂಪನಿಗಳು ತಮ್ಮ ರಿಸಲ್ಟ್ ಡೇಟ್ಸ್ ಅನ್ನ ಅನೌನ್ಸ್ ಮಾಡಿದವೆ. H D F C bank ಕೂಡ ಹತ್ತೊಂಬತ್ತನೇ ತಾರೀಕು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. I C I C bank ಕೂಡ ಹತ್ತೊಂಬತ್ತಿದೆ. ಎರಡು ದಿಗ್ಗಜ ಬ್ಯಾಂಕ್ಗಳು ಒಂದೇ ದಿನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತವೆ. ಎಚ್ ಎಲ್ ಟೆಕ್ ಇಪ್ಪತ್ತೆರಡು ಇದೆ. ಎಂ ಅಂಡ್ ಎಂ ಫೈನಾನ್ಸ್ ಇಪ್ಪತ್ತೆರಡು ಇದೆ. ಹಿಂದೂಸ್ತಾನ್ ಯೂನಿಲಿವರ್ ಇಪ್ಪತ್ನಾಲ್ಕಿದೆ. ಎಲ್ ಟಿ ಟಿ ಎಸ್ ಇಪ್ಪತ್ನಾಲ್ಕಿದೆ. ಎಂಫಸಿಸ್ ಇಪ್ಪತ್ನಾಲ್ಕಿದೆ. ಹೀಗೆ ಸುಮಾರು ಕಂಪನಿಗಳಿಗಾಗಲೇ ತಮ್ಮ ರಿಸಲ್ಟ್ ಡೇಟ್ಸ್ ಅನ್ನು ಅನೌನ್ಸ್ ಮಾಡಿದವೆ, ನೋಡುದು. I D F C first bank, ಕೆಲವು ಮೇಜರ್ ಕಂಪನಿಗಳನ್ನು ನೋಡೋದಾದ್ರೆ U T I, A M C, ಈ ಎಲ್ಲ ಕಂಪನಿಗಳು ತಮ್ಮ ಡೇಟ್ಸ್ ಅನ್ನ ಈಗಾಗಲೇ ಅನೌನ್ಸ್ ಮಾಡಿದ್ದಾವೆ, ನೋಡಬಹುದು. ದೊಡ್ಡ ಲಿಸ್ಟೇ ಇದೆ. ಹಾಗೆ ಇನ್ ಕೇಸ್ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಕಂಪನಿಯ ಡೇಟ್ ಅನ್ನ ಸರ್ಚ್ ಮಾಡಬೇಕು ಅಂತಂದ್ರೆ ನೀವು ಮಾಡ್ಬೇಕಾಗಿರೋದು ಇಲ್ಲಿ ನಿಮ್ಮ ಕಂಪನಿಯ ಹೆಸರನ್ನ ಹಾಕ್ಬೇಕು. ಫಾರ್ ಎಕ್ಸಾಂಪಲ್, ನಾವು ಯಾವ್ದಾದ್ರು ಒಂದು ಕಂಪನಿಯನ್ನ ತಗೊಳ್ಳೋದಾದ್ರೆ ಆರ್ ವಿ ಎನ್ ಎಲ್ ತಗೊಳ್ಳೋಣ, ಸೊ ಬೇಗ ನೆನಪಿಗೆ ಬರುತ್ತೆ. R V N L type ಮಾಡಿಬಿಟ್ಟು ಇಲ್ಲಿ ಸರ್ಚ್ ಕೊಟ್ಟರೆ ನೋಡ್ಬೋದು, ಇಲ್ಲಿ ಬರ್ತಾ ಇಲ್ಲ. ಅಂದ್ರೆ ಆರ್ ವಿ ಎನ್ ಎಲ್ ಇನ್ನೂ ಡೇಟ್ ಅನೌನ್ಸ್ ಮಾಡಿಲ್ಲ, ಹಾಗಾಗಿ ನಮಗೆ ಇಲ್ಲಿ ಡೇಟ್ ಬರ್ತಾ ಇಲ್ಲ. ಅದೇ ನಾವು ಯಾವ್ದಾದ್ರು ಅನೌನ್ಸ್ ಮಾಡಿರೋದಂಥದ್ದನ್ನ ಹಾಕಿದ್ರೆ, ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್ ಅಂತ ಹಾಕ್ತೀವಿ ಅಂತ ಇಟ್ಕೊಳ್ಳಿ. ಇನ್ಫೋಸಿಸ್ ಹಾಕಿದ್ರೆ ಸಬ್ಮಿಟ್ ಕೊಟ್ಟರೆ ನೋಡ್ಬೋದು, ಇನ್ಫೋಸಿಸ್ ಹದಿನೇಳು ಏಪ್ರಿಲ್ ಇದೆ. ಈ ರೀತಿ ಸರ್ಚ್ ಕೂಡ ಮಾಡ್ಕೊಳ್ಬೋದು. ಯಾಕಂದ್ರೆ ಲಿಸ್ಟ್ ದೊಡ್ಡದಾಗಿರುತ್ತಲ್ಲ, ಹಾಗಾಗಿ ಎಲ್ಲ ಲಿಸ್ಟ್ ಅನ್ನ ನೋಡ್ಕೊಂಡು ಹೋಗೋ ಬದಲಿಗೆ ನಿಮ್ಗೆ ಯಾವ ಕಂಪನಿ ಬೇಕಿದೆ, ನಿಮ್ಮ ಕಂಪನಿ ಯಾವ್ದು, ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿ ಯಾವುದು, ಅದನ್ನ ಸರ್ಚ್ ಮಾಡ್ಕೊಂಡು ನೀವು ಡೇಟ್ ಅನ್ನ ಸೇವ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕೆಲಸ ಏನು ಅಂತಂದ್ರೆ ಆ ರಿಸಲ್ಟ್ ಅನೌನ್ಸ್ ಆಗಿದ್ದ ದಿನ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗೆ ಬಂದಿದೆ, ಅಂದ್ರೆ ರಿಸಲ್ಟ್ ಹೇಗೆ ಬಂದಿದೆ, ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ, ಫ್ಯೂಚರ್ ಬಗ್ಗೆ ಕಾನ್ಫಿಡೆಂಟ್ ಆಗಿದೆಯಾ ಅಥವಾ ಡೌಟ್ ಎಕ್ಸ್ಪ್ರೆಸ್ ಮಾಡ್ತಿದ್ಯಾ, ಇದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅದನ್ನ ನೋಡ್ಕೊಳ್ಳಿ. ಇದನ್ನ ನೋಡ್ಕೊಂಡ್ರೆ ನಮ್ಗೆ ಕ್ಲಾರಿಟಿ ಸಿಗುತ್ತೆ. ಏನಂತಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಕಾನ್ಫಿಡೆನ್ಸ್ ಅನ್ನ ತೋರಿಸಿದ್ರೆ, ಫ್ಯೂಚರ್ ಗೈಡೆನ್ಸ್ ಬಗ್ಗೆ ಪಾಸಿಟಿವ್ ಮಾತುಗಳನ್ನಾಡಿದ್ರೆ, ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಅಂತಹ ಷೇರುಗಳನ್ನ ನೀವು ಸಪರೇಟ್ ಲಿಸ್ಟ್ ಮಾಡ್ಕೊಂಡು ಅಂತಹ ಕಡೆ ಹೆಚ್ಚಿನ ಸ್ಟಡೀಸ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು, ಫರ್ದರ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಒಳ್ಳೆ ಮೂವ್ ಆಗುತ್ತೆ. ಇನ್ ಕೇಸ್ ಕಂಪನಿ ಮ್ಯಾನೇಜ್ಮೆಂಟ್ ಫ್ಯೂಚರ್ ಬಗ್ಗೆ ಡೌಟ್ ಅಲ್ಲಿ ಇದೆ ಅಥವಾ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಇದೆ, ಹಾಗಾಗಿ ನಮ್ಗೆ ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಹೇಗೆ ಅಕ್ಸೆಂಚರ್ ಹೇಳ್ತೋ ಆ ರೀತಿ ಏನಾದ್ರು ಹೇಳಿದಾಗ ಅಂತ ಕಡೆ ಸ್ವಲ್ಪ ದೂರ ಇರೋದು ಬೆಟರ್ ಆಗುತ್ತೆ ಸದ್ಯದ ಮಟ್ಟಿಗೆ. Not permanent. Tariff ಬಗ್ಗೆ ಕ್ಲಾರಿಟಿ ಸಿಗ್ತಾ ಹೋದಾಗೆ ಬಿಸ್ನೆಸ್ ಬಗ್ಗೆ ಕೂಡ ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಸ್ವಲ್ಪ ದಿನದ ಮಟ್ಟಿಗೆ ಅಂತವನ್ನ ಅವಾಯ್ಡ್ ಮಾಡೋದು ಬೆಟರ್ ಆಗ್ಬೋದು. ನಮಗೆ ಒಳ್ಳೆ ರಿಟರ್ನ್ಸ್ ಬೇಕು ಅಂತಂದ್ರೆ ನಾವು ಲಿಟ್ರಲಿ ಇದನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ನಾವು ಮಾಡೋದ ಹೊರತು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದ್ರೆ ಯಾವುದು ಸಾಧ್ಯ ಆಗೋದಿಲ್ಲ, ಅದು ಪರ್ಮನೆಂಟ್ ಅಲ್ಲ.
ಪರ್ಮನೆಂಟ್ ಆಗಿ ನಾವೇನಾದ್ರೂ ತಿಳ್ಕೊಳ್ಬೇಕು ಅಂತಂದ್ರೆ ಸ್ವತಃ ನಾವು ಮಾಡಬೇಕು. ಹಾಗಾಗಿ ಪ್ರಯತ್ನವನ್ನ ಪಡಿ. ಪ್ರಯತ್ನ ಪಟ್ರೆ ಖಂಡಿತ ಎಲ್ಲಾನು ಸಾಧ್ಯ ಆಗುತ್ತೆ. ಎಲ್ಲಿ ಸ್ಟ್ರಾಂಗ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಬರುತ್ತೋ, ಎಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಸ್ಟ್ರಾಂಗ್ ಗೈಡೆನ್ಸ್ ಅನ್ನ ಕೊಡುತ್ತೋ, ಕಾನ್ಫಿಡೆಂಟ್ ಆಗಿರುತ್ತೋ ಮುಂದಿನ ಪರ್ಫಾರ್ಮೆನ್ಸ್ ಬಗ್ಗೆ, ಅಂತ ಕಡೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನ ಈಗ ಮಾಡೋದು ಬೆಟರ್ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ದಾರಿ ಅಂತಾನೆ ಹೇಳ್ಬೋದು. ನೋಡೋಣ ಯಾವ ಕಂಪನಿಯ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಈ ರಿಸಲ್ಟ್ ಕ್ಯಾಲೆಂಡರ್ ನಿಮ್ಗೆ ಬೇಕು ಅಂತಂದ್ರೆ ಗೂಗಲ್ ಅಲ್ಲಿ ರಿಸಲ್ಟ್ ಕ್ಯಾಲೆಂಡರ್ ಅಥವಾ B S E result calendar ಅಂತ ಕೂಡ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಸಿಗುತ್ತೆ, ಮೊದಲನೇ ಲಿಂಕ್ ಬರುತ್ತೆ B S E India dot com. ಅದರಲ್ಲಿ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಕಂಪನಿ ರಿಸಲ್ಟ್ ಯಾವತ್ತಿದೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.